ಇಡೀ ಕರ್ನಾಟಕ ರಾಜ್ಯದಲ್ಲಿ ಶ್ರೀರಾಮ್ ಸೇನೆಯ ಕರ್ನಾಟಕ ರಾಜ್ಯ ಘಟಕ ವತಿಯಿಂದ ಒಂದು ಮಹತ್ತರವಾದ ಕೆಲಸ ಇವತ್ತು ಆಗ್ತಾ ಇದೆ. ಏನು ನಾವು ಹಲವಾರು ವರ್ಷಗಳಿಂದ ಲವ್ ಜಿಹಾದ್ ಎಂಬ ಕಾಟದಲ್ಲಿ ನರಳುತ್ತಾ ಇದ್ದೇವೆ, ಹಿಂದೂ ಸಹೋದರಿಯರನ್ನ ಕಳ್ಕೊಳ್ತಾ ಇದ್ದೇವೆ. ಇದಕ್ಕೊಂದು ಅಂಕಿತ ಹಾಕಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ಇಡೀ ರಾಜ್ಯಾದ್ಯಂತ ಇವತ್ತು ಆರು ಕಡೆಗಳಲ್ಲಿ ಬೆಂಗಳೂರು, ಕಲಬುರಗಿ, ಬಾಗಲಕೋಟೆ, ದಾವಣಗೆರೆ, ಹುಬ್ಳಿ, ಧಾರವಾಡ ಹಾಗೂ ಮಂಗಳೂರು ಈ ಆರು ಕಡೆಗಳಲ್ಲಿ ಏಕಕಾಲದಲ್ಲಿ ಸಹಾಯವಾಣಿಯನ್ನ ಉದ್ಘಾಟನೆ ಮಾಡ್ತಾ ಇದ್ದೇವೆ. ಲವ್ ಜಿಹಾದ್ ಅಂತ ಹೇಳಿದ್ರೆ ಬಹುಶಃ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದೇ. ಇಡೀ ರಾಜ್ಯ ಅಲ್ಲ, ಇಡೀ ದೇಶದಲ್ಲೇ ಕಾಡ್ತಿರುವಂತಹ ಒಂದು ಬಹಳ ದೊಡ್ಡ ಒಂದು ಪೆಡಂಭೂತ ಅದು. ಅದನ್ನ ಹೇಗೆ ನಾವು ತಡೆ ಹಿಡಿಯುವುದು ಅಂತ ಹೇಳಿದ್ರೆ, ಮುಖ್ಯವಾಗಿ ನಾವು ಯೋಚನೆ ಮಾಡಿದಂಥದ್ದು, ಮೊದಲು ನಾವು ನಮ್ಮ ಸಹೋದರಿಯರನ್ನ, ಹಿಂದೂ ಸಹೋದರಿಯರನ್ನ ನಾವು ರಕ್ಷಣೆ ಮಾಡಬೇಕು. ಈ ನಿಟ್ಟಿನಲ್ಲಿ ನಾವೊಂದು ಸಹಾಯವಾಣಿಯನ್ನ ಆರಂಭಿಸಬೇಕು. ಅದೆಷ್ಟೋ ಜನ ಸಹೋದರಿಯರು ಹೇಳಲಿಕ್ಕೆ ಆಗದೆ ಮನಸ್ಸಲ್ಲೇ ಕೊರಗಿ, ಮನೆಯವರಾದ್ರೂ ಕೂಡ ಅಷ್ಟೇ ಹೇಳಲಿಕ್ಕಾಗಲ್ಲ, ಕೆಲವು ಸಂದರ್ಭದಲ್ಲಿ ಅವರಿಗೆ ಅದನ್ನ ಪ್ರಸ್ತುತಪಡಿಸಲಿಕ್ಕೆ ಆಗಲ್ಲ. ಅದನ್ನ ಈ ನಾ ಸಹಾಯವಾಣಿಯನ್ನು ಉಪಯೋಗಿಸಿದ್ರೆ ಖಂಡಿತವಾಗಿಯೂ ಅದಕ್ಕೊಂದು ಪರಿಹಾರ ನಿಜವಾಗ್ಲೂ ಅದಕ್ಕೆ ಕಾಣಬಹುದು ಅಂತ ಹೇಳೋ ನಿಟ್ಟಿನಲ್ಲಿ ಇವತ್ತು ನಾವು ಆ ಇದನ್ನ ಆರಂಭಿಸ್ತಾ ಇದ್ದೇವೆ. ಲವ್ ಜಿಹಾದ್ ಅಂತ ಹೇಳಿದ್ರೆ ಅದಕ್ಕೆ ಬಲಿಯಾದವರ ಸಂಖ್ಯೆ ನಾನು ನಿಖರವಾಗಿ ಹೇಳುವಂತಾದ್ರೆ, ಬಹುಶಃ ಈ ಒ ಪಿ ಇಂಡಿಯಾ ಎಂಬ ಒಂದು ಸಂಸ್ಥೆ ಒಂದು ಏನಾದ್ರು ಒಂದು ಸಂಗ್ರಹ ಮಾಡಿದೆ. ಇದು ಆಧಾರ ಸಹಿತವಾಗಿ ನಾನು ಹೇಳ್ತಾ ಇದ್ದೀನಿ. ಲವ್ ಜಿಹಾದ್ ಹೆಸರಲ್ಲಿ ನಡೆದ ಹತ್ಯೆಗಳು ಅಂತ ಹೇಳಿದ್ರೆ ಉತ್ತರ ಭಾರತದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರು, ಗಮನವಿಟ್ಟು ನೀವು ಕೇಳಬೇಕು, ಇಪ್ಪತ್ತೆರಡು ಇಪ್ಪತ್ಮೂರಿನಲ್ಲಿ ನೂರ ಐವತ್ತ ಮೂರು ಭಯಾನಕ ಹಿಂದೂ ಯುವತಿಯರ ಬರ್ಬರ ಕೊಲೆಗಳಾಗಿದೆ. ಉತ್ತರ ಪ್ರದೇಶದಲ್ಲಿ ಅರವತ್ತೊಂಬತ್ತು, ಮಧ್ಯಪ್ರದೇಶದಲ್ಲಿ ಇಪ್ಪತ್ತೆರಡು, ಗುಜರಾತ್ನಲ್ಲಿ ಹನ್ನೆರಡು, ಉತ್ತರಾಖಂಡ್ನಲ್ಲಿ ಹನ್ನೊಂದು, ಮಹಾರಾಷ್ಟ್ರದಲ್ಲಿ ಒಂಬತ್ತು. ಇದನ್ನ ನಾನು ಹೇಳ್ತಾ ಇಲ್ಲ, ಇದು ಒ ಪಿ ಇಂಡಿಯಾ ಎಂಬ ಸಂಸ್ಥೆ, ಎಲ್ಲರೂ ಕೂಡ ಅದನ್ನ ವೀಕ್ಷಣೆ ಮಾಡಬಹುದು. ನಿಖರವಾದ ಮಾಹಿತಿ ಪ್ರತಿಯೊಂದು ಸ್ಟೇಷನ್ನಿಂದಲೂ ಪೊಲೀಸ್ ಸ್ಟೇಷನ್ ಪಡೆದಂತಹ ಮಾಹಿತಿಯ ಅನುಸಾರ ಈ ಮಾಹಿತಿಯನ್ನು ಕೊಡಲಾಗುತ್ತೆ. ಅದರಲ್ಲಿ ಅಪ್ರಾಪ್ತ ಹಿಂದೂ ಬಾಲಕಿಯರು twenty seven point five percent, ಇಪ್ಪತ್ತೇಳು ಪಾಯಿಂಟ್ ಫೈವ್ ಪರ್ಸೆಂಟ್. ಅದರಲ್ಲಿ ಯುವತಿಯರು ಎಪ್ಪತ್ತೆರಡು ಪಾಯಿಂಟ್ ಐದು ಪರ್ಸೆಂಟ್. ದಲಿತ ಯುವತಿಯರು ಎಷ್ಟಿದ್ದಾರೆ ಅಂತ ಕೇಳಿದ್ರೆ ಹದಿನೈದು ಪರ್ಸೆಂಟ್ ಅದರಲ್ಲಿ ದಲಿತ ಯುವತಿಯರು, ದಲಿತೇತರ ಯುವತಿಯರು ಎಂಬತ್ತೈದು ಪರ್ಸೆಂಟ್. ಮುಸ್ಲಿಂ ಗುರುತು ಮುಚ್ಚಿಕೊಂಡು ಮಾಡಿದಂತಹ ಲವ್ ಕೇಸ್ಗಳು, ಗಮನವಿಟ್ಟು ಕೇಳಿ, ಮುಸ್ಲಿಂ ಅಂತ ಗುರುತನ್ನ ಮುಚ್ಚಿಕೊಂಡು ಮಾಡಿದಂತಹ ಲವ್ ಕೇಸ್ಗಳು ಅರವತ್ತೆರಡು ಪಾಯಿಂಟ್ ಒಂದು ಪರ್ಸೆಂಟ್.
ಮುಸ್ಲಿಂ ಅಂತ ಹೇಳಿ ಮಾಡಿದಂತಹ ಲವ್ ಇರುವುದು ಮೂವತ್ತೇಳು ಪಾಯಿಂಟ್ ಒಂಬತ್ತು ಪರ್ಸೆಂಟ್. ಮಗದೊಮ್ಮೆ ಹೇಳ್ತಾ ಇದ್ದೀನಿ, ಇದನ್ನು ನಾನು ಹೇಳ್ತಾ ಇಲ್ಲ, ಅಂಕಿಅಂಶಗಳು, ಆಧಾರ ಸಹಿತವಾದ ಅಂಕಿಅಂಶಗಳು, ಇದನ್ನೆಲ್ಲವೂ ಕೂಡ ಇದನ್ನೆಲ್ಲವನ್ನೂ ಕೂಡ ನಾವು ಪರಿಶೀಲನೆ ಮಾಡಿಕೊಂಡೇ ಇಂತಹ ಕಾರ್ಯಕ್ಕೆ ನಾವು ಇಳಿದಿದ್ದೇವೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಹಾಗೆ ಅವರು ಮಾಡ್ತಿರುವಂಥದ್ದು ಬುರ್ಕಾ, ಗೋಮಾಂಸ, ಅನೈತಿಕ, ಅನೈಸರ್ಗಿಕ ಕಾಮ, ಅಶ್ಲೀಲ ವಿಡಿಯೋ, ಫೋಟೋ ಮೂಲಕ ಬೆದರಿಸಿ ಅತ್ಯಾಚಾರ, ಇಸ್ಲಾಂ ಸ್ವೀಕರಿಸಲು ಒತ್ತಡ ಆದಂತಹ ಕೊಲೆಗಳಲ್ಲಿ ಎಂಬತ್ತೊಂದು ಪರ್ಸೆಂಟ್ ಆಗಿದೆ. ಇಸ್ಲಾಂ ಸ್ವೀಕರಿಸಲು ಒತ್ತಡ ಹಾಕಿದಂತಹ ಕೊಲೆಗಳಲ್ಲಿ ಎಂಬತ್ತು ಪರ್ಸ್ ಎಂಬತ್ತೊಂದು ಪರ್ಸೆಂಟ್ ಆಗಿದೆ. ದೇಶದಲ್ಲಿ ಪ್ರತಿನಿತ್ಯ ನೂರ ಎಪ್ಪತ್ತೆರಡು ಯುವತಿಯರು ನಾಪತ್ತೆ ಆಗ್ತಾ ಇದ್ದಾರೆ. ನೂರ ಎಪ್ಪತ್ಮೂರು ಯುವತಿಯರ ಅಪಹರಣ ಆಗಿದೆ. ಐದು ಯುವತಿಯರು ವೈಶ್ಯಾವಾಟಿಗೆ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತೊಂದರಿಂದ ಅಂದ್ರೆ ಎರಡು ವರ್ಷದಲ್ಲಿ ಹದಿಮೂರು ಲಕ್ಷ ಹದಿಮೂರು ಸಾವಿರ ಕೇಸುಗಳು, ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಎರಡು ಲಕ್ಷದ ಐವತ್ತೊಂದು ಸಾವಿರದ ನಾನೂರ ಮೂವತ್ತು ಬಾಲಕಿಯರು, ಹದಿನೆಂಟು ವರ್ಷ ಮೇಲ್ಪಟ್ಟ ಯುವತಿಯರು, ಮಹಿಳೆಯರು ನಾಪತ್ತೆಯಾಗಿದ್ದಾರೆ. ವೇಶ್ಯಾವಾಟಿಕೆ, ಅತ್ಯಾಚಾರ, ಭಯೋತ್ಪಾದನೆ, ಮಾರಾಟ, ದೇಶದ ರಕ್ಷಣಾ ಗೋಪ್ಯತೆ ಕಳವು, ಅಕ್ರಮ ಶಸ್ತ್ರಾಸ್ತ್ರ ಸಾಗಾಟ, ಕಾನೂನು ಬಾಹಿರ ಮಾದಕ ದ್ರವ್ಯ ಸಾಗಾಟ, ಮಾರಾಟ, ಭಯೋತ್ಪಾದಕ ನಂಟು ಎಲ್ಲವೂ ಸೇರಿ ಇದೆಲ್ಲ ಲವ್ ಜಿಹಾದ್ ಎಂಬ ಒಂದು ಕಾರ್ಖಾನೆ ಉತ್ಪತ್ತಿಯಾಗಿದೆ. ಇದರ ಮೂಲವನ್ನ ನಾವು ನಿಜವಾಗ್ಲೂ ಹುಡುಕ್ಲಿಕ್ಕೆ ಹುಡುಕ್ತಾ ಹೋದ್ರೆ ಖಂಡಿತವಾಗ್ಲೂ ಅದು ನಮಗೆ ಸಿಗ್ಲಿಕ್ಕಿಲ್ಲ. ಅಂಥದ್ದೊಂದು ಕೆಟ್ಟ ಜಾಲ, ಅದನ್ನು ನಾವು ಭೇದಿಸಬೇಕು ಅಂತ ಹೇಳೋ ನಿಟ್ಟಿನಲ್ಲಿ ಸಂಘಟನೆ ಇವತ್ತು ಬಹಳ ಒಂದು ಉತ್ತಮವಾದ ಹೆಜ್ಜೆಯನ್ನು ಇಡ್ತಾ ಇದೆ. ಈ ಸಹಾಯವಾಣಿಯು ಈ ರಾಜ್ಯದ ಹುಬ್ಳಿಯಲ್ಲಿ ಕೇಂದ್ರೀಕೃತವಾಗಿ ಕಾರ್ಯಾಚರಣೆ ಮಾಡಲಿಕ್ಕಿದೆ. ಹುಬ್ಳಿ ಕೇಂದ್ರೀಕೃತ ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟು ಒಂದೇ ನಂಬರ್, ಒಂದೇ ಮೊಬೈಲ್ ನಂಬರ್ ಅನ್ನ ನಾವು ಬಿಡುಗಡೆ ಮಾಡ್ತಾ ಇದೀವಿ. ರಾಜ್ಯದ ಮೂಲೆ ಮೂಲೆಗಳಿಂದಲೂ ಎಲ್ಲಿಂದಲೂ ಕೂಡ ಕರೆಗಳನ್ನು ಮಾಡಬಹುದು. ಕೇವಲ ಲವ್ ಜಿಹಾದ್ ಸಂಬಂಧಪಟ್ಟ ಕರೆಗಳನ್ನು ಮಾತ್ರ ಇದು ಸ್ವೀಕಾರ ಮಾಡುತ್ತೆ. ನಂತರದ ಕ್ರಮದಲ್ಲಿ ಈ ಲವ್ ಜಿಹಾದ್ನಲ್ಲಿ ಈ ಈ ಸಹಾಯವಾಣಿಯಲ್ಲಿ ಏನೇನಿದೆ ಅಂತ ಹೇಳುವಂಥದ್ದನ್ನ ಸ್ವಲ್ಪ ನಾನು ನಿಮಗೆ ಮನವರಿಕೆ ಮಾಡಿಕೊಡ್ತಾ ಇದ್ದೀನಿ. ಈ ಈ ಒಂದು ಸಂಸ್ಥೆಯಲ್ಲಿ ಇದು ಶ್ರೀರಾಮ್ ಸೇನೆಯ ನೇರವಾದ ಒಂದು ಶ್ರೀರಾಮ್ ಸೇನೆಯ ಜೊತೆಗಿರುವಂತಹ ಒಂದು ಸಂಸ್ಥೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಸಹಾಯವಾಣಿಯ ಈ ಒಂದು ತಂಡದಲ್ಲಿ ಅನೇಕ ಅಂತ ಹೇಳಿದ್ರೆ ನಮ್ಮ ಸಲಹೆಗಾರರು ಇರ್ತಾರೆ, ಹಿರಿಯ ಸಲಹೆಗಾರರು ಇರ್ತಾರೆ, ಹಾಗೆಯೇ ನಮ್ಮ ಕೌನ್ಸಿಲ್ ಕೌನ್ಸಿಲಿಂಗ್ ಮಾಡುವಂತಹ ವ್ಯಕ್ತಿಗಳು ಇದ್ರ ಜೊತೆ ನಮ್ಗೆ ಸೇರ್ಕೊಳ್ತಾರೆ. ಅದೇ ರೀತಿಯಲ್ಲಿ ನಮಗೆ ಮಾಜಿ ಪೊಲೀಸ್ ಅಧಿಕಾರಿಗಳ ತಂಡವೂ ಕೂಡ ನಮ್ಮ ಜೊತೆ ಕೈ ಜೋಡಿಸ್ತಾ ಇದೆ. ವಕೀಲರ ತಂಡ, ವಿಶೇಷವಾಗಿ ವಕೀಲರ ತಂಡ ನಮ್ಮ ಜೊತೆ ಕೈ ಜೋಡಿಸ್ತಾ ಇದೆ. ನಾವು ಕರೆ ಬಂದ ತಕ್ಷಣ ಈ ಕರೆಗೆ ಸ್ಪಂದನೆ ಮಾಡೋದು ಮೊದಲ ಆದ್ಯತೆ. ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ನ ಆಧಾರ್ ಕಾರ್ಡ್ನ ಜೊತೆಯಲ್ಲಿ ನಾವು ಅವರ ಗುರುತು ಹಚ್ಚಿಕೊಂಡು ನಂತರದ ಬೆಳವಣಿಗೆ ಅದು ಯಾವ ಕ್ರಮದಲ್ಲಿದೆ, ಯಾವ ಹಂತದಲ್ಲಿದೆ ಅಂತ ಹೇಳುವಂಥದ್ದು, ಆ ಆ ಒಂದು ಘಟನೆಯು ಯಾವ ಹಂತದಲ್ಲಿದೆ ಅಂತ ಹೇಳುವಂಥದ್ದನ್ನು ನೋಡಿಕೊಂಡು ಮುಂದಿನ ಹೆಜ್ಜೆಯನ್ನು ನಾವು ಇಡ್ತಾ ಇದ್ದೇವೆ. ಇದರಲ್ಲಿ ನೂರಕ್ಕೆ ನೂರು ನಾವು ಯಶಸ್ವಿ ಆಗುತ್ತೆ ಹೇಳುವಂತಹ ನಮಗೆ ಭರವಸೆ ಇದೆ. ಈಗಾಗಲೇ ನಾವು ಹುಬ್ಬಳ್ಳಿಯಲ್ಲಿ ನಾವು ಇನ್ನೂ ಕೂಡ ಈ ಸಹಾಯವಾಣಿ ನಂಬರನ್ನ ಘೋಷಣೆ ಮಾಡದೇ ಹದಿನಾಲ್ಕು ಕೇಸ್ಗಳನ್ನ, ಹದಿನಾಲ್ಕು ಪ್ರಕರಣಗಳನ್ನ ನಾವು ಬೇಸಿದ್ದೇವೆ. ಅದರಲ್ಲಿ ಬಹುಶಃ ಐದರಿಂದ ಆರು ಆರು ನಮ್ಮ ಹುಡುಗಿಯರು ಮರಳಿ ಅವರು ಅವರು ತಮ್ಮ ನಮ್ಮ ನಮ್ಮ ಧರ್ಮಕ್ಕೆ, ಅಂದ್ರೆ ಅವರು ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಆ ಧರ್ಮಕ್ಕೆ ಹೋಗಿ ಆಗಿದ್ದವರನ್ನ ಮತ್ತೆ ನಾವು ಈ ಧರ್ಮದಲ್ಲಿ ಉಳಿಯುವಂತೆ ನಾವು ಮಾಡುವಲ್ಲಿ ಯಶಸ್ವಿ ಆಗಿದ್ದೇವೆ. ಆ ನಿಟ್ಟಿನಲ್ಲಿ ನಾವು ಇಡಿ ಇಟ್ಟಿರುವಂತಹ ಹೆಜ್ಜೆ ಯಶಸ್ವಿ ಆಗುತ್ತೆ. ಆ ಪ್ರಯುಕ್ತ ನಾನು ಇವತ್ತು ನಿಮ್ಮ ಮಾಧ್ಯಮ ಬಂಧುಗಳಲ್ಲಿ ನಾನು ಕೇಳ್ಕೊಳ್ತಾ ಇರೋದು ಇಷ್ಟೇ, ನೀವೆಲ್ಲರೂ ಕೂಡ ನಮ್ಮ ಸಹಾಯವಾಣಿಯ ನಂಬರನ್ನ ಆದಷ್ಟು ನೀವು ಇಡೀ ಇಡೀ ರಾಜ್ಯದಲ್ಲಿ ಪೂರ್ತಿಯಾಗಿ ಅದನ್ನು ಎಲ್ಲೆಲ್ಲಿ ಕಾಣಬೇಕು ಅಲ್ಲೆಲ್ಲಿ ಕಾಣುವ ಹಾಗೆ ನೀವು ಅದನ್ನು ಸಹಕರಿಸಬೇಕು, ಅದಕ್ಕೆ ಅದಕ್ಕೆ ಪೂರಕವಾಗಿ ಸಹಕರಿಸಬೇಕು. ಈ ನಿಟ್ಟಿನಲ್ಲಿ ಈ ದಿವಸ ನಾನು ಆ ನಂಬರನ್ನು ಈಗ ಬಿಡುಗಡೆ ಮಾಡ್ತಾ ಇದ್ದೇನೆ. ನಾವು ಎಲ್ಲರೂ ಕೂಡ ಆ ಭಿತ್ತಿಪತ್ರದ ಮೂಲಕ ಈ ಬಿಡುಗಡೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಒಂಬತ್ತು ಸೊನ್ನೆ ಒಂಬತ್ತು ಸೊನ್ನೆ ನಾಲ್ಕು ನಾಲ್ಕು ಮೂರು ನಾಲ್ಕು ನಾಲ್ಕು ನಾಲ್ಕು. ದಿನದ ಇಪ್ಪತ್ನಾಲ್ಕು ಗಂಟೆ ಈ ತಂಡ, ಈ ಸಹಾಯವಾಣಿ ತಂಡ ಕಾರ್ಯಾಚರಣೆ ಮಾಡ್ತದೆ. ಯಾರೇ ಕೂಡ ಅದಕ್ಕೆ ಕರೆ ಮಾಡ್ಬೋದು, ಕೇವಲ ಸಹೋದರಿಯರು ಅಂತಂದಲ್ಲ, ಖಾಲಿ ಹೆಣ್ಣು ಮಕ್ಕಳು ಅಂತಲ್ಲ, ಮನೆಯವರು ಕರೆ ಮಾಡ್ಬೋದು, ಹಿತೈಷಿಗಳು ಕರೆ ಮಾಡ್ಬೋದು. ಆದರೆ ನಮಗೆ ಆಧಾರ ಬೇಕಾಗ್ತದೆ. ಆಧಾರ ಸಹಿತವಾಗಿ ಕರೆ ಮಾಡಿ ಎಲ್ಲರ ಹೆಸರನ್ನು ಕೂಡ ನಾವು ಗೌಪ್ಯವಾಗಿ ಇಡ್ತೇವೆ. ಮುಂದಿನ ದಿನಗಳಲ್ಲಿ ಲವ್ ಜಿಹಾದ್ಗೆ ಯಾರು ಬಲಿಯಾಗ್ತಾರ ಆ ಸಂಖ್ಯೆಯನ್ನ ಗಣನೀಯವಾಗಿ ಕಡಿಮೆ ಮಾಡುವಂತಹ ಉದ್ದೇಶ ನಮ್ಮ ಸಂಘಟನೆಗಿದೆ. ಹಿಂದೂ ಸಂಘಟನೆ ಅಂತ ಹೇಳಿಸ್ಕೊಂಡು ನಾವು ಈ ಈ ಕಾರ್ಯಕ್ಕೆ ಕೈ ಹಾಕಿರೋದು ಬಹುಶಃ ಇಡೀ ರಾಜ್ಯಾದ್ಯಂತ ಬಹಳ ಪ್ರಶಂಸೆಗೆ ಒಳಗಾಗಿದೆ. ಈ ನಿಟ್ಟಿನಲ್ಲಿ ನಾನು ನಿಮ್ಮಲ್ಲೂ ಬೇಡ್ಕೊಳ್ಳೋದು ಇಷ್ಟೇ, ಆದಷ್ಟು ಹೆಚ್ಚಿನ ಪ್ರಚಾರ ನಮಗೆ ದೊರಕಬೇಕು. ಇದು ಒ ಪಿ ಇಂಡಿಯಾ ಅಂತ ಒಂದು ಸಂಸ್ಥೆ, ಒ ಪಿ ಇಂಡಿಯಾ ಅಂತ ಹೇಳುವಂಥದ್ದು. ಅದು ನಿಮಗೆ ಅದು ಬೇಕಾದ್ರೆ ನಾನು ಅದರದ್ದು ಪಿ ಡಿ ಎಫ್ ಕೊಡ್ತೀನಿ, ಪಿ ಡಿ ಎಫ್ ಕೊಡ್ತೀನಿ. ಇದು ಖಾಲಿ ಉತ್ತರ ಭಾರತದ್ದು ಹೇಳ್ತಾ ಇದ್ದೀನಿ ನಾನು, ದಕ್ಷಿಣ ಭಾರತದ್ದು ನಾವು ಅಂಕಿಅಂಶ ನಾವು ತೆಗೆದಿಲ್ಲ. ಇದು ಉತ್ತರ ಭಾರತದ ನಿಖರವಾದ ಅಂಕಿಅಂಶಗಳು. ಲವ್ ಜಿಹಾದ್ನಲ್ಲಿ ನಮಗೆ ಈಗಾಗಲೇ ನಮ್ಮ ರಾಜ್ಯದಲ್ಲಿ ಆಗ್ತಿರುವಂಥದ್ದು ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ. ನೇಹ ಹತ್ಯೆ ಆಯಿತು, ಅದರಿಂದ ಹಿಡಿದು ಕಳೆದ ನಿನ್ನೆ ಬದಿಯಡ್ಕದಲ್ಲೂ ಕೂಡ ಒಂದು ಬಹಳ ದೊಡ್ಡ ಒಂದು ಘಟನೆ ಆಗಿದೆ. ಬಹುಶಃ ಈ ಲವ್ ಜಿಹಾದ್ ಪ್ರಕರಣಗಳು ಮುಂದೆ ಸಾಗ್ತಾನೆ ಇದೆ. ಈ ನಿಟ್ಟಿನಲ್ಲಿ ನಾವೇನಾದರೂ ಒಂದು ಒಂದು ಕಟ್ಟುನಿಟ್ಟಾಗಿ ಒಂದು ಏನಾದರೂ ಒಂದು ಕ್ರಮ ಮಾಡಬೇಕು ಅಂತ ಹೇಳೋ ನಿಟ್ಟಿನಲ್ಲಿ ಈ ಕಾರ್ಯಕ್ಕೆ ನಾವು ಇಳಿದಿದ್ದೇವೆ. ಹುಬ್ಬಳ್ಳಿಯಲ್ಲಿ ಹುಬ್ಬಳ್ಳಿಯಲ್ಲಿ ಕಳೆದ ನನ್ನ ಪ್ರಕಾರ ಒಂದು ವರ್ಷದಿಂದ ಈಚೆಗೆ ಒಂದು ವರ್ಷದಿಂದ ಈಚೆಗೆ ಅಂದರೆ ದಯವಿಟ್ಟು ಅವರನ್ನ ಹೆಸರನ್ನು ಕೇಳಬೇಡಿ, ನಾವು ಗೌಪ್ಯವಾಗಿ ಇಡಬೇಕು ಅಂತ ಹೇಳಿದ ತಕ್ಷಣ ಇಡಬೇಕಾಗತ್ತೆ. ಆ ಟೀಮಲ್ಲಿ ನಾನು ಈಗಾಗಲೇ ಹೇಳಿದೆ, ಒಂದು ವಕೀಲರ ತಂಡ ಇದೆ. ಅಲ್ಲ, ವಕೀಲರ ತಂಡ ಅಂತ ನಾನು ಸಂಖ್ಯೆಯನ್ನು ನಾನು ಹೇಳಲಿಕ್ಕಾಗಲ್ಲ. ಮತ್ತೆ ಅವರನ್ನ ಅವರ ಹೆಸರುಗಳನ್ನು ಈಗ ಕೂಡ ನಾ ಈಗ ನನಗೆ ಅದು ಅನುಮತಿ ಇಲ್ಲ, ಈಗ ಹೇಳುವಂಥ ಅನುಮತಿ ನನಗೆ ಇಲ್ಲ. ಆ ಮಾಜಿ ಪೊಲೀಸ್ ಅಧಿಕಾರಿಗಳು ಇಬ್ಬರಿದ್ದಾರೆ, ಅವರು ಕೂಡ ನಮ್ಮ ಸಭೆಯಲ್ಲಿ ಅವರು ಭಾಗವಹಿಸಿದ್ರು. ಮಾ ಅವರು ಕೂಡ ನಮಗೆ ಸರಿಯಾದ ಮಾರ್ಗದರ್ಶನವನ್ನು ನೀಡ್ತಾ ಇದ್ದಾರೆ. ಮತ್ತು ಕೌನ್ಸಿಲ್ ಯಾರು ಕೌನ್ಸಿಲಿಂಗ್ ಮಾಡುವಂತಹ ತಂಡ, ಮಹಿಳೆಯರ ತಂಡ ಇದ್ದಾರೆ, ಪುರುಷರ ತಂಡ ಇದ್ದಾರೆ, ಸಣ್ಣ ಸಣ್ಣ ಮಕ್ಕಳಿಗೆ ಹೇಳುವಂತಹ ಒಂದು ತಂಡವೂ ಕೂಡ ನಮ್ಮಲ್ಲಿ ಇದೆ. ಹಾಗಾಗಿ ನಿಖರವಾಗಿ ವಕೀಲರ ತಂಡ ಎಷ್ಟು ಅಂತ ನಾನು ಸಂಖ್ಯೆಯಲ್ಲಿ ಹೇಳಲಿಕ್ಕಾಗೋದಿಲ್ಲ. ಹಾಗೆ ಮೊನ್ನೆ ನಾವು ನಮ್ಮ ಮೊನ್ನೆ ಸಭೆ ಆಯಿತು, ಆ ಸಭೆಯಲ್ಲಿ ಸುಮಾರು ಒಂದು ಹದಿಮೂರು ಜನ ವಕೀಲರು ಭಾಗವಹಿಸಿದ್ರು. ಹುಬ್ಬಳ್ಳಿಯಲ್ಲಿ ನಡೆದಂತಹ ಸಭೆಯಲ್ಲಿ ಹದಿಮೂರು ಜನ ವಕೀಲರು ಭಾಗವಹಿಸಿದ್ರು. ಮಾಜಿ ಎರಡು ಪೊಲೀಸ್ ಅಧಿಕಾರಿಗಳು, ಮಾಜಿ ಪೊಲೀಸ್ ಅಧಿಕಾರಿಗಳು, ಭಾಗವಹಿಸಿದ್ರು. ಕರೆ ಬಂದ ಮೇಲೆ ನಾನು ಆಗಲೇ ಹೇಳಿದೆ, ಪ್ರಕರಣ ಯಾವ ಮಟ್ಟಕ್ಕಿದೆ ಅಂತ ಹೇಳುವಂಥದ್ದು ನಾವು ಮೊದಲು ಪರಿಶೀಲನೆ ಮಾಡ್ತಾರೆ, ನಮ್ಮ ತಂಡ ಏನಿದೆ ಪರಿಶೀಲನೆ ಮಾಡ್ತಾರೆ. ಆದಮೇಲೆ ಈ ಆರು ಎಲ್ಲ ಜಿಲ್ಲೆಗಳಿಂದ, ಈಗ ರಾಜ್ಯದ ಎಲ್ಲ ಜಿಲ್ಲೆಗಳಿಂದಲೂ ಕರೆ ಹೋಗುತ್ತೆ. ಹೋದ ತಕ್ಷಣ ನಾವು ಮೊದಲು ಮಾಡೋದು ಆ ಆ ವ್ಯಕ್ತಿ ಕರೆ ಮಾಡಿದಂತಹ ವ್ಯಕ್ತಿ ಸಾಚಾನ ಅಲ್ವಾ ಅಂತ ಹೇಳುವ. ಈಗ ಈ ಕರೆ ಸಾರ್ವಜನಿಕವಾಗಿ ಕರೆ ನಾವು ನಂಬರ್ ಕೊಟ್ಟಿರುವಾಗ ಎಲ್ಲರೂ ಇದಕ್ಕೆ ಕರೆ ಮಾಡ್ತಾರೆ. ಅಂದರೆ ಯಾರು ಮಾಡ್ತಾರೆ ಅಂತ ಹೇಳಿಕ್ಕಾಗಲ್ಲ, ಯಾರು ಎಲ್ಲರೂ ಎಲ್ಲರೂ ಮಾಡ್ಬೋದು. ಅದಕ್ಕೆ ಸಂಬಂಧ ಪಡೆದವರು ಕೂಡ ಮಾಡ್ಬೋದು, ಸಂಬಂಧಪಟ್ಟವರು ಮಾಡ್ಬೋದು. ಅದೇ ಸತ್ಯಾಸತ್ಯತೆಯನ್ನು ನಾವು ತಿಳ್ಕೊಳ್ಳೋದು ಮೊದಲು ನಮ್ಮ ಆದ್ಯ ಕರ್ತವ್ಯ. ಹಾಗಾಗಿ ಸತ್ಯಾಸತ್ಯತೆಯನ್ನು ತಿಳ್ಕೊಂಡು ನಂತರ ನಂತರದ ಹೆಜ್ಜೆಯನ್ನು ನಾವು ಇಡ್ತಾ ಹೋಗ್ತೇವೆ. ಅಂದರೆ ಅದು ಯಾವ ಯಾವ ಮಟ್ಟಕ್ಕಿದೆ, ಯಾವ ಮಟ್ಟದಲ್ಲಿದೆ ಅಂತ ಹೇಳುವಂಥದ್ದು ನಮಗೆ ಮುಖ್ಯ ಆಗಿರುತ್ತೆ. ಈಗ ಆರಂಭದಲ್ಲಿ ಆದರೆ ನಾವು ಹೇಗೆ ಅವರಿಗೆ ಟಚ್ ಆಗುವಂಥದ್ದು, ಅವರ ಮನೆಯವರಿಗೆ ಹೇಗೆ ಮನೆಯವರಿಗೆ ನಾವು ವಿಷಯ ತಿಳಿಸುವಂಥದ್ದು, ಒಂದು ವೇಳೆ ಮನೆಯವರಿಗೆ ಗೊತ್ತಿದ್ದರೆ ಅವರನ್ನು ಹೇಗೆ ನಾವು ಇದರ ಬಗ್ಗೆ ಮಾಹಿತಿಯನ್ನು ನೀಡುವಂಥದ್ದು, ಕೌನ್ಸಿಲಿಂಗ್ ಕೊಡುವಂಥದ್ದು, ಒಂದು ವೇಳೆ ಪೊಲೀಸ್ ಅಧಿಕಾರಿ ಸಹಾಯ ಪಡುವಂಥದ್ದು. ನಾನು ಮತ್ತೊಮ್ಮೆ ಬೊಟ್ಟು ಮಾಡಿ ಹೇಳ್ತೇನೆ, ಕಾನೂನು ಮೀರಿ ನಾವು ಯಾವುದೇ ಕೆಲಸವನ್ನು ಮಾಡೋದಿಲ್ಲ. ಕಾನೂನಿನ ಚೌಕಟ್ಟಿನಲ್ಲಿ ಈ ಸಹಾಯವಾಣಿ ಕಾರ್ಯಾಚರಣೆ ಮಾಡುತ್ತೆ. ಕಾನೂನು ಮೀರಿ ನಾವು ಯಾವುದೇ ಕೆಲಸಕ್ಕೆ ಕೈ ಹಾಕೋದಿಲ್ಲ. ಇದು ಸ್ಪಷ್ಟತೆ ಇರಲಿ. ಅಂದರೆ ಇದು ನಮ್ಮ ಒಂದು ಸಹಾಯವಾಣಿ ಆದರೂ ಕೂಡ ನಾವು ಎಷ್ಟೋ ಜನ ನನ್ನ ಕೇಳಿದ್ರು, ಏನು ನಿಮ್ಮ ಕಾರ್ಯಾಚರಣೆ ಹೇಗಿರುತ್ತೆ ಹೇಗಿರುತ್ತೆ, ಈ ಹಿಂದೆ ಹೊಡೆದಾಟ ಬಡಿದಾಟ ಅದೆಲ್ಲ ಇತ್ತು. ಆದರೆ ಖಂಡಿತವಾಗಿಯೂ ನಾವು ಅನೈ ಅನೈತಿಕ ಪೊಲೀಸ್ಗಿರಿ ನಾವು ಖಂಡಿತವೂ ಮಾಡೋದಿಲ್ಲ. ನೂರಕ್ಕೆ ನೂರು ಹೇಳ್ತೀವಿ. ಈ ವಿಷಯದಲ್ಲಿ ನೂರಕ್ಕೆ ನೂರು ಆ ಹೆಣ್ಣನ್ನ ಒಂದು ವೇಳೆ ನಮಗೆ ಕರೆ ಬಂದರೆ ಆ ನಮ್ಮ ಹಿಂದೂ ಸಹೋದರಿಯನ್ನ ದಡ ತಲುಪಿಸುವಲ್ಲಿ ಖಂಡಿತವಾಗಿ ಯಶಸ್ವಿ ನಾವು ಆಗ್ತೇವೆ. ಇಲ್ಲ ಅಲ್ಲ ಅಲ್ಲ ಸರ್, ಯಾಕೆ ನಾನು ಪರ್ಟಿಕ್ಯುಲರ್ ಆಗಿ ಈ ವಿಷಯದಲ್ಲಿ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ದಾರಿ ತಪ್ಪುದು ಎಲ್ಲಿಂತ ಕೇಳಿದ್ರೆ ಅಂತ ವಿಷಯದಲ್ಲಿ ನಾವು ದಾರಿ ತಪ್ತೇವೆ. ಅಂದ್ರೆ ನಾವು ಕಾನೂನನ್ನು ಕೈಗೆತ್ತಿಕೊಂಡು ಕೂಡಲೇ ನಮ್ ತಪ್ಪಾಗುತ್ತೆ. ನಾವು ಯಾವತ್ತೂ ಕೂಡ ಈ ಸಂವಿ ಸಂವಿಧಾನವನ್ನು ನಂಬುವವರು ನಾವು. ನಾವು ಎಲ್ಲೂ ಕೂಡ ನಾವು ಇಷ್ಟೊಂದು ಎಲ್ಲೂ ಎಲ್ಲೂ ಕೂಡ ನೀವು ನೋಡಿ, ಇತ್ತೀಚೆಗೆ ಎಂತೆಂಥ ಘಟನೆಗಳಾಗಿದ್ವು, ಪೊಲೀಸ್ ಸ್ಟೇಷನ್ ಮೇಲೆ ಹಲ್ಲೆ ಆಗ್ತಿರುವಂಥದ್ದು, ಕೆ ಜಿ ಹಳ್ಳಿ, ಡಿ ಜೆ ಹಳ್ಳಿ, ಚನ್ನಗಿರಿಯಲ್ಲಿ ಆಯಿತು. ನಾವೆಂದೂ ಕೂಡ ಅಂದು ಮಾಡಿಲ್ಲ, ನಮ್ಮ ಸಂಘಟನೆ ಎಂದೂ ಕೂಡ ಅಂತಹ ಕೆಲಸ ಮಾಡಿಲ್ಲ. ಅದು ಯಾರಿಗೆ ಅದು ಸೂಕ್ತ ಅಂತ ಹೇಳಿದ್ರೆ ಅವರಿಗೆ ಮಾತ್ರ ಅದು ಸೂಕ್ತ. ಅಂದ್ರೆ ಅದನ್ನು ನಾನು ಮತ್ತೆ ನಾನು ಬೊಟ್ಟು ಮಾಡಿ ಸಾಫ್ಟ್ ಆಗ್ತ ಅಂತ ಹೇಳಿದ್ರೆ ಈ ವಿಚಾರದಲ್ಲಿ ಇದು ಬಹಳ ಸೂಕ್ಷ್ಮವಾದ ವಿಷಯ, ಇದು ಬಹಳ ಸೂಕ್ಷ್ಮವಾದ ವಿಷಯ. ಪ್ರೀತಿ ಕುರುಡು ಅಂತ ಕೇಳ್ತಾರೆ. ಇನ್ನೊಬ್ರು ನನಗೆ ಪತ್ರಕರ್ತರು ಹೇಳಿದ್ರು, ಪ್ರೀತಿ ಕುರುಡಲ್ವಾ, ಪ್ರೀತಿ ಕುರುಡಲ್ವಾ, ನೀವೇನು ಹೇಳ್ತೀರಿ, ಅವಳು ಸ್ವಯಂ ಪ್ರೇರಣೆಯಿಂದ ಹೋದ್ರೆ ಏನ್ ಮಾಡ್ತೀರಿ ಅಂತ ಹೇಳುವಂಥದ್ದು. ಸ್ವಯಂ ಪ್ರೇರಣೆಯಿಂದ ಹೋಗಿರೋರನ್ನು ನಾವು ನಾವು ಬರ್ಲಿಕ್ಕೆ ಹೇಳ್ತಾ ಇಲ್ಲ. ಈಗ ಯಾರು ಹೋಗಿದ್ದಾರೆ ಅವ್ರು ಹೋಗಿದ್ದಾರೆ, ಹೋದ್ರೆ ಹೋದ್ರು. ಆ ವಿಷಯದಲ್ಲಿ ನಾವು ಅವರಿಗೆ ನಾವು ಎಂದು ಎಂದೂ ಕೂಡ ನಾವು ಫೋರ್ಸ್ ಮಾಡಿಲ್ಲ. ಇನ್ನು ಹೋಗುವವರು, ಇನ್ನು ಬಲಿಯಾಗುವವರು ಎಲ್ಲಿ ಹೋದ್ರು, ಈಗ ಬಲಿಯಾಗುವವರು ಯಾವ ರೀತಿ ಬಲಿಯಾಗ್ತಾ ಇದ್ದಾರೆ? ಹಾಡು ಹಗಲೇ ಮೊನ್ನೆ ಚೂರಿ ಹಾಕೊಂಡು ಬಲಿಯಾದ್ಲು ನೇಹ. ದೆಹಲಿಯಲ್ಲಿ ನೋಡಿದ್ರಿ, ಫ್ರಿಡ್ಜ್ ಒಳಗೆ ಹಾಕಿದ್ರು, ತುಂಡು ತುಂಡು ಮಾಡಿ ಏನೇನು ಮಾಡಿದ್ರು, ಯಾವ ಯಾವ ರೀತಿ ಮರ್ಡರ್ಗಳು ಮಾಡ್ತಾ ಇದ್ದಾರೆ, ಯಾವ ರೀತಿ ಹೋಗ್ತಾ ಇದೆ ಅಂತ ಹೇಳುವಂಥದ್ದು ಮುಖ್ಯ ಆಗುತ್ತೆ. ಈ ನಿಟ್ಟಿನಲ್ಲಿ ನಾವು ಇಡುವಂತಹ ಹೆಜ್ಜೆಯು ಕೂಡ ಬಹಳ ಸೂಕ್ಷ್ಮವಾಗಿರಬೇಕು ಅಂತ ಹೇಳುವಂಥದ್ದು ನನ್ನ ಭಾವನೆ
ಸಂಪರ್ಕದಲ್ಲಿ
ಸರ್. ಹೌದು ಹೌದು ಹೌದು
ಅವರು ಲವ್ ಜಿಹಾದ್ ಅಂತ ಹೇಳ್ಕೊಂಡೇ ಬಂದಿದ್ದಾರೆ.
ಹೌದು,
ಮತ್ತು ನೀವು ಅಂಕಿಅಂಶ ಕೊಟ್ಟರು ಕೂಡ ಈ ಇಷ್ಟು ಪ್ರಕರಣಗಳು ಆಗಿರುವಾಗ ಇದು ಬಿಜೆಪಿ ಸರ್ಕಾರವೇ ಇರುವಾಗ ಇಷ್ಟು ಪ್ರಕರಣ ಆಗಿದೆಯಲ್ಲ, ಅದು ಸರ್ಕಾರದ ವೈಫಲ್ಯ ಅಂತ.
ಹಾ, ಅಲ್ಲ ಅಲ್ಲ ಖಂಡಿತವಾಗ್ಲೂ ನಾನು ನೀವು ಹೇಳುವಂಥದ್ದು ಅದು ನೀವು ಏನು ಕೇಳಿದ್ರಿ ಅದು ನೀವು ಬಿ ಜೆ ಪಿಯವರನ್ನೇ ಕೇಳಬೇಕು. ಇದು ನೂರಕ್ಕೆ ನೂರು ಬಿ ಜೆ ಪಿ ಹಾಗೂ ಇದಕ್ಕೆ ಈ ನಮ್ಮ ಈ ಈ ಒಂದು ಸಹಾಯವಾಣಿಗೂ ಸಂಬಂಧನೇ ಇಲ್ಲ. ರಾಜಕೀಯ ರಹಿತವಾದ ನಮ್ಮ ಸಂಘಟನೆ ಇದು. ಹಾಗಾಗಿ ಬಿ ಜೆ ಪಿ ಇರುವಾಗ ಯಾಕೆ ಮಾಡಿಲ್ಲ, ಕಾಂಗ್ರೆಸ್ ಇರುವಾಗ ಯಾಕೆ ಮಾಡ್ತೀರಿ, ಅದು ಅದಕ್ಕೆ ಪ್ರಸ್ತುತ ಅಲ್ಲ. ಇತ್ತೀಚೆಗೆ ನೀವು ನೋಡಿದ್ರೆ
ಅವರು ಹೇಳಿಕೊಂಡು ಬಂದಿದ್ದಾರೆ ಚುನಾವಣೆ ಸಂದರ್ಭದಲ್ಲೂ ಅಥವಾ ಇತರ ಇತರ ಸಂದರ್ಭಗಳಲ್ಲೂ ಅವರ ಮ್ಯಾನಿಫೆಸ್ಟೋದಲ್ಲೂ ಎಲ್ಲದನ್ನೂ ಹೇಳ್ಕೊಂಡಿದ್ದಾರೆ.
ಹಾ
ಹಾಗೆ ಇರುವಾಗ ಅಂತ ಆ ಅವರ ಅಧಿಕಾರದಲ್ಲೇ ಆಗಿದೆ ಅಂತ ಹೇಗೆ ಹೇಳ್ಬೋದು?
ಅಲ್ಲ, ಇದು ನಾನು ಕೊಟ್ಟ ಅಂಕಿ ಅಂಕಿಅಂಶಗಳು ಉತ್ತರ ಭಾರತದ್ದು.
ನೀವು ಕೊಟ್ಟ ಅಂಕಿಅಂಶಗಳ
ನೀವು ನಾನು ಹೇಳುವಂಥದ್ದು ಹಾ ಸೆಂಟ್ರಲಲ್ಲಿ ಬಿಜೆಪಿ ಅಧಿಕಾರ ಇತ್ತು ಅಂತ ಹೇಳುವಂಥದ್ದು ನಿಜವಾಗ್ಲು ಅಲ್ಲ. ಅದು ನಮಗೆ ಬಹಳ ಕಳವಳ ಇದೆ. ನಾವು ಈ ನಿಟ್ಟಿನಲ್ಲಿ ಹೇಳುವಂಥದ್ದು ಇದಕ್ಕೆ ರಾಜಕೀಯ ಪಕ್ಷಕ್ಕಿಂತಲೂ ಮಿಗಿಲಾಗಿ ನಾವು ಹೋರಾಟ ಮಾಡುವಂಥ ಅನಿವಾರ್ಯತೆ ಇದೆ. ಅಂದ್ರೆ ನಾವು ಇದನ್ನು ಉಳಿಸ್ಕೋಬೇಕಾಗಿದೆ, ನಮ್ಮ ಸಹೋದರಿಯನ್ನ, ಮುಂದಿನ ನಮ್ಮ ಪೀಳಿಗೆಯನ್ನ, ಹಿಂದುತ್ವದ ನಮ್ಮ ಏನು ಪೀಳಿಗೆ ಇದೆ ಇದನ್ನು ಉಳಿಸ್ಬೇಕು ಅಂತಾದ್ರೆ ನಾವು ರಾಜಕೀಯ ಮೀರಿ ನಾವು ಪ್ರಯತ್ನ ಪಡಬೇಕು. ಆ ನಿಟ್ಟಿನಲ್ಲಿ ನಾವು ಒಂದು ಏನೋ ಒಂದು ನಾವು ಒಂದು ಒಂದು ಹೆಜ್ಜೆಯನ್ನು ನಾವು ಇಟ್ಟಿದ್ದೇವೆ. ಇದಲ್ಲದೆ ಇದರಲ್ಲಿ ನಿಮ್ಮ ನಿಮ್ಮ ಸಹಕಾರ ನಮಗೆ ಬೇಕಾಗತ್ತೆ. ಇದರಲ್ಲಿ ನಾವು ಖಂಡಿತವಾಗ್ಲೂ ಸಫಲರಾಗ್ತೇವೆ ಅಂತ ಹೇಳುವ ವಿಶ್ವಾಸ ನಮಗಿದೆ. ಆ ಇಲ್ಲ ಇಲ್ಲ ಈ ಸಹಾಯವಾಣಿ ಮುಖಾಂತರ ಕಾರ್ಯಾಚರಣೆ ಇಲ್ಲ, ಇವತ್ತು ಆರಂಭ ಆಗಬೇಕು. ಇವತ್ತು ನಮ್ಮ ನಂಬರ್ ನಂಬರ್ ರಿಲೀಸ್ ಮಾಡ್ತಾ ಇದ್ದೀವಿ. ಅಲ್ಲ, ನಮಗೆ ಪ್ರೇರಣೆ ಯಾವ್ದು ಅಂತ ಕೇಳಿದ್ರೆ ನಾನು ಹೇಳಿದ್ದು ಹುಬ್ಳಿಯಲ್ಲಿ ನಡೆದಂತಹ, ಹುಬ್ಳಿ ಕೇವಲ ಹುಬ್ಳಿ ಧಾರವಾಡಕ್ಕೆ ಸೀಮಿತವಾದಂತಹ ನಾಲ್ಕು ಪ್ರಕರಣಗಳನ್ನ ಹಿಂತಂದು ಹದಿನಾಲ್ಕು ಪ್ರಕರಣಗಳು, ಟೋಟಲ್ ಹದಿನಾಲ್ಕು ಪ್ರಕರಣಗಳು, ಅದರಲ್ಲಿ ನಾಲ್ಕು ಹತ್ತು ಪ್ರಕರಣಗಳು ಮತ್ತು ಕೂಡ ಚಾಲ್ತಿಯಲ್ಲಿ ಇದೆ. ಆಲ್ಮೋಸ್ಟ್ ನಾಲ್ಕು ಪ್ರಕರಣ ಅಂತೂ ಕ್ಲಿಯರ್ ಆಗಿದೆ, ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗಿದೆ. ಸಂಬಂಧಪಟ್ಟ ಯಾರು ಪೊಲೀಸ್ ಅಧಿಕಾರಿಗಳು ಇದ್ರೂ ಕೂಡ ಅವರಿಗೆ ನಾವು ಮಾಹಿತಿಯನ್ನು ನೀಡ್ತಾ ಹೋಗ್ತೇವೆ. ಅದರಲ್ಲಿ ಯಾವುದೇ ಒಂದು ತಪ್ಪಿಲ್ಲ. ಪ್ರತಿಯೊಂದು ಮಾಹಿತಿಯನ್ನು ಕೊನೆಯದಾಗಿ ನಾವು ಅವರಿಗೆ ನೀಡೇ ನೀಡ್ತೇವೆ. ನಮ್ಮ ನಮ್ಮಲ್ಲಿ ಗೌಪ್ಯವಾಗಿ ಇರಿಸ್ಕೊಳ್ಳುವಂಥದ್ದು ಏನಿಲ್ಲ, ಆದರೆ ಸಾರ್ವಜನಿಕವಾಗಿ ನಾವು ಹೇಳುವಂಥದ್ದು ಅಲ್ಲ ಅಂತ ಹೇಳುವಂಥದ್ದು. ಇದು ಕೂಡ ಕೆಲವು ಲವ್ ಜಿಹಾದ್ಗೆ ಬಲಿಯಾದಂಥದ್ದು ಕೆಲವು ಫೋಟೋಗಳನ್ನು ನಾನು ಕಲೆಕ್ಟ್ ಮಾಡಿದಂಥದ್ದು. ಕೆಲವೇ ಕೆಲವು ಫೋಟೋಗಳಿವೆ ಸರ್,
ಈ ಯುವತಿಯರು ಪ್ರಾಪ್ತ ವಯಸ್ಕರಾಗಿರ್ತಾರೆ, ಯುವತಿಯರು ಪ್ರಾಪ್ತ ವಯಸ್ಕರಾಗಿರ್ತಾರೆ.
ಹೇಳಿ. ಹೌದು,
ಮತ್ತೆ ಅವರು ಈ ಈ ಯಾರು ಲವ್ ಮಾಡ್ತಿದ್ದಾರೆ ಅವರೊಟ್ಟಿಗೆ ಹೋಗ್ತಾರೆ ಅಂತ ಹೇಳಿ ಅಧಿಕೃತವಾಗಿ ಹೇಳ್ತಾರೆ. ಆಗ ಆ ಸಂದರ್ಭಗಳಲ್ಲಿ
ನೀವು ಹೇಳಿದ್ದು ಅಪ್ರಾಪ್ತ ಹೇಳಿ, ನೀವು ಅಪ್ರಾಪ್ತರ ಬಗ್ಗೆ ಹೇಳಿದ್ದ?
ಅಲ್ಲ, ಪ್ರಾಪ್ತ ಮತ್ತೆ ನ್ಯಾಯಾಲಯ ಕೂಡ ಅಂತ ಇಂತಹ ಸಂದರ್ಭಗಳಲ್ಲಿ ಹೋಗ್ಲಿಕ್ಕೆ ಅನುಮತಿಯನ್ನು ಕೊಡ್ತದೆ.
ಪ್ರಾಪ್ತ ಪ್ರಾಪ್ತ ವಯಸ್ಕರಾಗ್ತಾರೆ. ಅಲ್ಲ ಅಲ್ಲ ಅಲ್ಲಲ್ಲ ಅಲ್ಲಿವರೆಗೆ ಅಲ್ಲಿವರೆಗೆ ಇದು ಹೋಗಬಾರ್ದು ಅಂತ ಹೇಳುವಂಥದ್ದು ನಮ್ದು ಪ್ರಯತ್ನ.
ಸಂದರ್ಭದಲ್ಲಿ ನಿಮ್ಮ ನಿಲುವು ಹೇಗೆ?
ಆ ಆ ಘಟ್ಟಕ್ಕೆ ಅದು ಹೋಗಬಾರ್ದು. ನೀವು ಹೇಳಿದ್ದು ಸರಿ ಇದೆ, ನಾನು ತಪ್ಪು ಅಂತ ಹೇಳೋದಿಲ್ಲ. ಅಂದ್ರೆ ಎಷ್ಟೋ ಪ್ರಕರಣಗಳು ಹಾಗಾಗಿದೆ. ನಮಗೆ ಇಲ್ಲಿ ಮಂಗಳೂರಲ್ಲೂ ಕೂಡ ಅಂಥ ಪ್ರಕರಣ ತುಂಬ ಪ್ರಕರಣಗಳು ಆಗಿದೆ. ಅಂದರೆ ಅವರಿಗೆ ಅದಕ್ಕಿಂತ ಅಂತಹ ಪ್ರಕರಣ ಅಂತಹ ಲೆವೆಲಲ್ಲಿ ಇದ್ದರೆ ಆ ಆ ಒಂದು ಪರಿಸ್ಥಿತಿಗೆ ತಕ್ಕ ನಾವು ಏನು ಮಾಡ್ಬೋದು ಅಂತ ಹೇಳುವಂಥದ್ದು ಆ ಆ ಸಂದರ್ಭದಲ್ಲಿ ನಾವು ಹೇಳ್ಬೋದು. ಈಗ ಹೇಳಲಿಕ್ಕೆ ನನಗೆ ಅದು ಸಾಧ್ಯ ಇಲ್ಲ. ಅಂದ್ರೆ ಆ ಪರಿಸ್ಥಿತಿಗೆ ಹೋಗ್ಲಿಕ್ಕೆ ಬಿಡುವುದಿಲ್ಲ ನಾವು. ಅಂದ್ರೆ ಅದಕ್ಕೆ ಈ ಇದರ ಉದ್ದೇಶ ಅದೇ. ಅಂದ್ರೆ ಇದನ್ನು ಯಾರಲ್ಲಿ ಹೇಳೋದು ಅಂತ ಹೇಳುವಂಥದ್ದು ಕೆಲವರಿಗೆ ಒಂದು ಭಾವನೆ ಇದೆ. ಎಷ್ಟೋ ಜನರಿಗೆ ನಾವು ನಮ್ಮ ಕಷ್ಟಗಳನ್ನು ಯಾರ ಹತ್ರ ಹೇಳೋದು? ಈಗ ತಂದೆಗೆ ಅವ್ರ ಒಂಥರ ಆತಂಕ ಇದೆ, ಮಗಳ ಬಗ್ಗೆ, ನನ್ನ ನನ್ನ ಮಗಳು ಹೀಗೆ ರೀತಿ ಮಾಡ್ತಾ ಇದ್ದಾಳೆ, ನಾವು ಯಾರ ಹತ್ರ ಯಾರ ಬಳಿ ಹೇಳೋದು? ಸರಿ, ಈಗ ಒಂದು ಸಹಾಯವಾಣಿ ಇದೆ, ಒಂದು ಸಂಘಟನೆ ಒಂದು ಸಂಘಟನೆ ಇದರ ಜವಾಬ್ದಾರಿ ವಹಿಸ್ಕೊಂಡಿದೆ, ಈ ರೀತಿಯ ಒಂದು ಒಳ್ಳೆಯ ಕಾರ್ಯದಲ್ಲಿ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಆ ಸಹಾಯವಾಣಿಗೆ ಅವ್ರು ತಿಳಿಸಿದ್ರೆ ಆ ಕೂಡಲೇ ನಾವು ಕಾರ್ಯಪ್ರವೃತ್ತರಾಗ್ತೀವಿ. ನೈಂಟಿ ನೈನ್ ಪರ್ಸೆಂಟ್ ನಮ್ಮ ಪ್ರಯತ್ನ ಮುಂದುವರಿಯುತ್ತೆ. ಏನಾದರೂ ಒಂದು ಪರ್ಸೆಂಟ್ ನೀವು ಹೇಳಿದ ವಿಷಯದಲ್ಲಿ ಆದರೆ ನಾವು ಮೊದಲೇ ಹೇಳಿದೀವಿ, ಕಾನೂನು ಮೀರಿ ನಾವು ಹೋಗೋದಿಲ್ಲ. ಕಳೆದು ಹೋದದ್ದನ್ನು ನಾವು ಈಗ ಖಂಡಿತವಾಗ್ಲೂ ಚಿಂತೆ ಮಾಡೋದಿಲ್ಲ. ಇನ್ನು ಮುಂದಿನ ಪೀಳಿಗೆ ನಾವು ಯೋಚನೆ ಮಾಡ್ತೇವೆ, ಮುಂದಿನದನ್ನು ಏನು ಹೋಗಿದೆ ಹೋಗಿದೆ. ಅದೇ ರೀತಿ ಮತ್ತೊಬ್ಬರು ನಿನ್ನೆ ಪತ್ರಕರ್ತನ ಹತ್ರ ಕೇಳಿದರು, ಒಂದು ವೇಳೆ ಮುಸ್ಲಿಂ ಹುಡುಗಿ ನಿಮ್ಮ ಹಿಂದೂ ಧರ್ಮಕ್ಕೆ ಬಂದರೆ ಏನು ಮಾಡ್ತೀರಿ ನೀವು ಅಂತ ಹೇಳುವಂಥದ್ದು. ನಾನು ಹೇಳಿದೆ ಆ ಪತ್ರಕರ್ತರಿಗೆ, ಖಂಡಿತವಾಗ್ಲೂ ನಾವು ಸ್ವೀಕಾರ ಮಾಡ್ತೇವೆ. ಸ್ವಯಂ ಪ್ರೇರಣೆಯಿಂದ ಬಂದರೆ ಸ್ವಯಂ ಪ್ರೇರಣೆಯಿಂದ ಬಂದರೆ ನಾವು ಸ್ವೀಕಾರ ಮಾಡ್ತೀವಿ, ನೂರಕ್ಕೆ ನೂರು ಅವಳಿಗೆ ರಕ್ಷಣೆ ಕೊಡ್ತೀವಿ, ಅವಳಿಗೆ ಸಂಸ್ಕಾರ ಕಲಿಸ್ತೀವಿ. ಇದು ನಮ್ಮ ಸಂಘಟನೆಯ ಧ್ಯೇಯ. ನೆನಪಿರ್ಲಿ, ನಾವು ಅವಳಿಗೆ ನೂರಕ್ಕೆ ನೂರು ರಕ್ಷಣೆ ಕೊಡ್ತೀವಿ, ಸಂಸ್ಕಾರ ಕಲಿಸ್ತೀವಿ, ಆದರೆ ಸ್ವಯಂ ಪ್ರೇರಣೆಯಿಂದ ಬಂದರೆ ಮಾತ್ರ.
ಚೇತನಾಸ್ ಬ್ಯೂಟಿ ಲಾಂಜ್, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. ಎರಡು ದಿನಗಳಿಂದ ಆರಂಭಿಸಿ ಆರು ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ.
ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, ಮೂರನೇ ಮಹಡಿ, ಕಂಕನಾಡಿ ಗೇಟ್ ಬಿಲ್ಡಿಂಗ್, ಕಂಕನಾಡಿ ಬೈಪಾಸ್ ರಸ್ತೆ, ಮಂಗಳೂರು ಐದು ಏಳು ಐದು ಸೊನ್ನೆ ಸೊನ್ನೆ ಎರಡು. ಮೊಬೈಲ್ ಸಂಖ್ಯೆ nine eight four five two nine two four double one, nine one zero eight five eight three seven one four, eight nine zero four one seven three nine one four. Email Chetana beauty studio at Gmail dot com. Web W W W dot C B lounge dot com.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.